ಮನೆಯನ್ನು ಪ್ರಾಪರಾಗಿ ಮ್ಯಾನೇಜ್ ಮಾಡಲಿಕ್ಕೆ ಹಾಗೂ ಮನೆಯನ್ನು ಬ್ಯೂಟಿಫೈ ಮಾಡಿ ಇಟ್ಕೊಳ್ಳಿಕ್ಕೆ ಈ ಹೋಮ್ ಮೇಕಿಂಗ್ ಟಿಪ್ಸ್ ತುಂಬ ಉಪಯೋಗ ಆಗ್ತದೆ. ಹಲೋ ಫ್ರೆಂಡ್ಸ್, ನಮಸ್ಕಾರ, ಎಲ್ರಿಗೂ ಚಾನಲ್ಗೆ ಸ್ವಾಗತ. ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನಿಲ್ಲಿ ಶುರು ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರ ಮನೆಯಲ್ಲೂ ಡಿ ಡಿಸ್ಕಾರ್ಡ್ ಮಾಡುವಂಥ ಕೆಲವೊಂದು ಬಟ್ಟೆಗಳು ಖಂಡಿತವಾಗಿಯೂ ಕಲೆಕ್ಟ್ ಆಗಿರುತ್ತದೆ. ಇವುಗಳನ್ನೆಲ್ಲ ನಾನು ನನ್ನ ಸಣ್ಣ ಪುಟ್ಟ ಕ್ಲೀನಿಂಗಲ್ಲಿ ಯೂಸ್ ಮಾಡ್ಕೊಳ್ತೇನೆ. ಇಲ್ಲಿ ಡಿಸ್ಕಾರ್ಡ್ ಮಾಡುವಂಥ ಬಟ್ಟೆಗಳ ಜೊತೆಗೆ ನಾನು ಈ ಡೊನೇಟ್ ಮಾಡುವಂಥ ಬಟ್ಟೆಗಳನ್ನು ಸಹ ಕೂಡ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಪ್ಲಾಸ್ಟಿಕಲ್ಲಿರುವಂಥದ್ದು, ಸೈಡಲ್ಲಿರುವಂಥ ಎಲ್ಲ ಬಟ್ಟೆನ ನಾನು ಡೊನೇಟ್ ಮಾಡ್ತೇನೆ. ಇನ್ನು ಡೊನೇಟ್ ಮಾಡಲಿಕ್ಕೆ ಸಾಧ್ಯ ಆಗದಂಥ ಕಂಡೀಷನಲ್ಲಿ ಇರುವಂಥ ಬಟ್ಟೆಗಳನ್ನು ನಾನು ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಕೊಳ್ತೇನೆ. ಇದು ನನ್ನ ಒಂದು ಲೆಗ್ಗಿಂಗ್, ಇದು ಹರಿದೋದ ಕಾರಣ ಇದನ್ನು ಡೊನೇಟ್ ಮಾಡೋ ಕಂಡೀಷನಲ್ಲಿ ಇದಿಲ್ಲ, ಹಾಗಾಗಿ ಅದನ್ನು ನಾನು ಇವಾಗ ರಿಯೂಸ್ ಮಾಡ್ಕೊಳ್ತೇನೆ. ನಾನು ಇದರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದರಿಂದ ನನಗೆ ಇದನ್ನು ಸ್ಟೋರ್ ಮಾಡಲಿಕ್ಕೆ ಕೂಡ ಸುಲಭ ಆಗ್ತದೆ. ಈ ಥರ ನಾನು ಬಟ್ಟೆಗಳನ್ನು ಯೂಸ್ ಮಾಡೋದ್ರಿಂದ ನಾನು ಸ್ವಲ್ಪ ಟಿಶ್ಯೂ ಪೇಪರ್ ಯೂಸ್ ಮಾಡೋದು ಕಡಿಮೆ ಆಗ್ತದೆ. ಇದನ್ನು ನಾನು ಕಿಚನಲ್ಲಿ ಹಾಗೂ ದೇವರ ಮಂದಿರ ಉಂಟಲ್ಲ ಅದೆಲ್ಲ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ತೇನೆ. ಕಿಚನಲ್ಲಿ ಆಯಿಲ್ ಬಿದ್ದಿದ್ದರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ಅಥವಾ ಹಾಗೂ ಆಯಿಲ್ನ ಕಂಟೈನರನ್ನು ಕ್ಲೀನ್ ಮಾಡಲಿಕ್ಕೆ ಆ್ಯಕ್ಚುಲಿ ಹೆಚ್ಚಾಗಿ ನಾವು ಟಿಶ್ಯೂವನ್ನೆಲ್ಲ ಯೂಸ್ ಮಾಡ್ತೇವೆ. ಸೊ ಅದರ ಬದಲಿಗೆ ನಾನು ಇದನ್ನು ಯೂಸ್ ಮಾಡ್ತೇನೆ. ಒಂದು ಸಲ ಅದು ಕಂಪ್ಲೀಟ್ಲಿ ಗಲೀಜಾಯ್ತು ಅಂತ ಹೇಳಿದರೆ ಅದನ್ನು ಮತ್ತೆ ವಾಶ್ ಮಾಡಲಿಕ್ಕಂತೂ ಹೋಗಲ್ಲ, ಅದನ್ನು ಡಿಸ್ಕಾರ್ಡ್ ಮಾಡಿ ಬಿಡ್ತೇನೆ. ಇನ್ನು ಇದನ್ನು ಸ್ಟೋರ್ ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ. ನಿಮ್ಮ ಹತ್ರ ಯಾವುದೇ ಪ್ಲಾಸ್ಟಿಕ್ ಅಥವಾ ಕಾರ್ಡ್ಬೋರ್ಡ್ ಕಂಟೈನರ್ ಇದ್ದರೆ ಅದರಲ್ಲಿ ಇದನ್ನು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ನೋಡಿ, ನಾನು ಈ ಆನಿಯನ್ನ ಸಿಪ್ಪೆ ಮತ್ತು ಕೆಲವೊಂದು ತರಕಾರಿಗಳ ಸಿಪ್ಪೆ ಎಲ್ಲ ಈ ಥರ ಸ್ಟೋರ್ ಮಾಡಿ ಅದರಲ್ಲಿ ನೀರು ಹಾಕಿಟ್ಟಿದ್ದೆ. ಅದನ್ನು ಈಗ ನಾನು ಸೀವ್ ಮಾಡ್ಕೊಳ್ತೇನೆ. ಸೊ ಪ್ರತಿ ಸಲ ತರಕಾರಿ ಕಟ್ ಮಾಡಿದಾಗ ಈ ಒಂದು ಕಂಟೈನರಲ್ಲಿ ನಾನು ಇದನ್ನೆಲ್ಲ ಹಾಕಿಟ್ಬಿಟ್ಟು ಈಗ ಒಂದು ಎರಡು ದಿವಸ ಆಯಿತು. ಹಾಗೆ ಈ ನೀರನ್ನು ಈಗ ಸ್ಟೋರ್ ಮಾಡಿ ಸ್ವಲ್ಪ ಡೈಲ್ಯೂಟ್ ಮಾಡ್ಕೊಳ್ತೇನೆ. ಎಲ್ಲ ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತೇನೆ. ಇದೊಂದು ಉತ್ತಮ ಗೊಬ್ಬರದಾಗೆ ಕೆಲಸ ಮಾಡ್ತದೆ. ಹೀಗೆ ನೀವು ಎಕ್ಸ್ಟ್ರಾ ಏನೋ ಮೆನ್ಯೂರ್ ಏನೋ ಕೊಡಬೇಕಾಗಿ ಇರುವುದಿಲ್ಲ. ಹಾಗೆ ಕೆಲವೊಮ್ಮೆ ತರಕಾರಿಗಳನ್ನೆಲ್ಲ ಪೇಸ್ಟ್ ಮಾಡಿ ಕೂಡ ನಾನು ಆ ಪ್ಲಾಂಟ್ಸ್ಗಳಿಗೆ ಹಾಕ್ತೇನೆ. ಮಳೆಗಾಲ ಅಂತ ಹೇಳಿದರೆ ಬಟ್ಟೆ ಒಣಗೋದು ತುಂಬಾ ಕಷ್ಟ. ಡೈಲಿ ವಾಶ್ ಮಾಡೋದ್ರಿಂದ ಮುಂಚೆ ದಿವಸದ ಬಟ್ಟೆಗಳು ಕಂಪ್ಲೀಟಾಗಿ ಡ್ರೈ ಆಗಿರೋದಿಲ್ಲ. ಅದನ್ನು ನಾನಿವಾಗ ಡ್ರೈ ಮಾಡಲಿಕ್ಕೆ ನನ್ನ ಈ ಡ್ರೈಯರ್ ಸ್ಟ್ಯಾಂಡನ್ನು ಯೂಸ್ ಮಾಡ್ತಾ ಇದ್ದೇನೆ. ಬೇರೆ ದಿವಸಗಳಲ್ಲಿ ನನಗೆ ಬಾಲ್ಕನಿಯಲ್ಲಿ ಬಟ್ಟೆ ಒಣಗಿಸಲಿಕ್ಕೆ ರಾಡ್ ಇದೆ, ಅದರಲ್ಲಿ ಬಟ್ಟೆಗಳು ಆರಾಮಾಗಿ ಒಣಗ್ತವೆ. ಹಾಗಾಗಿ ನಾನು ಈ ಒಂದು ಬಟ್ಟೆ ಒಣಗಿಸೋ ಸ್ಟ್ಯಾಂಡನ್ನು ರೆಗ್ಯುಲರಾಗಿ ಯೂಸ್ ಮಾಡೋದಿಲ್ಲ, ಕೇವಲ ಮಳೆಗಾಲದ ಟೈಮಲ್ಲಿ ಯೂಸ್ ಮಾಡ್ತೇನೆ. ಇನ್ನು ಇದನ್ನು ಬಾಲ್ಕನಿಯಲ್ಲಿಟ್ಟು ಬಟ್ಟೆ ಒಣಗಿಸ್ಲಿಕ್ಕಂತೂ ಸಾಧ್ಯವೇ ಇಲ್ಲ, ಯಾಕಂತ ಹೇಳಿದ್ರೆ ನನ್ನ ಬಾಲ್ಕನಿ ತುಂಬಾ ಕೋಲ್ಡ್ ಆಗಿರ್ತದೆ. ಹಾಗೆ ಇದನ್ನು ನಾನು ನನ್ನ ಲಿವಿಂಗ್ ಏರಿಯಾದಲ್ಲಿ ಇಡ್ತಾ ಇದ್ದೇನೆ. ಆ್ಯಕ್ಚುಲಿ ಒದ್ದೆ ಬಟ್ಟೆನ ಮನೆಯೊಳಗೆ ಡ್ರೈ ಮಾಡೋದ್ರಿಂದ ಮಾಯ್ಶ್ಚರ್ ತುಂಬ ಜಾಸ್ತಿ ಆಗ್ತದೆ.
ಅದಕ್ಕೆ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಫಸ್ಟ್ ದಿವಸ ಒಗೆದಿರೋ ಬಟ್ಟೆಯನ್ನು ನಾನು ಈ ಬಾಲ್ಕನಿಯಲ್ಲೇ ಡ್ರೈ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಡೇ ಆ ಬಾಲ್ಕನಿಯಲ್ಲಿ ಸಾಧಾರಣ ಒಂದು ಫಿಫ್ಟಿ ಪರ್ಸೆಂಟ್ ಡ್ರೈ ಆಗಿರುವಂಥ ಬಟ್ಟೆಗಳನ್ನು ಮಾತ್ರ ತೆಗೆದು ಈ ಸ್ಟ್ಯಾಂಡಲ್ಲಿ ಒಣಗಿ ಹಾಕ್ತೇನೆ. ನಂತರ ನೈಟ್ ಮಲಗುವಾಗ ನಾನು ಫ್ಯಾನ್ ಆನ್ ಮಾಡಿಬಿಟ್ಟು ಮಲಗ್ತೇನೆ. ಹಾಗಾಗಿ ನೆಕ್ಸ್ಟ್ ಡೇಗೆ ಇದು ಕಂಪ್ಲೀಟಾಗಿ ಡ್ರೈ ಆಗ್ತದೆ. ಹಾಗೆ ನಿಮ್ಮ ಜೊತೆ ಒಂದು ಪ್ರಾಡಕ್ಟನ್ನು ಕೂಡ ನಾನೀಗ ಶೇರ್ ಮಾಡ್ತಾ ಇದ್ದೇನೆ. ಸೊ ನಾನು ಮಾಪಿಂಗ್ ಮಾಡುವಾಗ ನೋಡಿ, ನನ್ನ ಈ ಮಾಪ್ ಈ ಥರ ಕಟ್ಟಾಗೋಯಿತು. ಸೊ ಇದರಲ್ಲಿ ಒಂದು ಕ್ಲ್ಯಾಂಪ್ ಇತ್ತು, ಅದು ಕಟ್ಟಾಗಿದೆ. ಹಾಗಾಗಿ ಇದನ್ನು ನನಗೆ ಫಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗಾಗಿ ಯಾವುದೇ ಐಡಿಯಾ ಹೊಳಿಲಿಲ್ಲ. ಸೊ ನನಗೆ ಮಾಪ್ ಅಂತೂ ಬೇಕೇ ಬೇಕಿತ್ತು. ಹಾಗಾಗಿ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದೆ. ಸೊ ಮಾಪ್ ಅನ್ಬಾಕ್ಸ್ ಮಾಡಿ ನೋಡುವ ಯಾವ ಥರ ಬಂದಿದೆ ಅಂತ. ಹೆಚ್ಚಾಗಿ ನಾನು ಹೊಸದನ್ನು ತಗೊಳ್ಳೋ ಮುಂಚೆ ಹಳೇದು ರಿಪೇರಿ ಆಗತ್ತಾ ಅಂತ ನೋಡ್ತೇನೆ. ಆದರೆ ನನಗೆ ಈ ಟೈಮಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದ ಕಾರಣ ಅದನ್ನು ರಿಪೇರ್ ಮಾಡುವಷ್ಟು ಪುರ್ಸೊತ್ತಿರಲಿಲ್ಲ. ಹಾಗಾಗಿ ನಾನು ಹೊಸತನ್ನೇ ಆರ್ಡ್ರ್ ಮಾಡಿದೆ. ಈ ಮಾಪ್ ಅಂತೂ ತುಂಬ ಚೆನ್ನಾಗುಂಟು. ಆ್ಯಕ್ಚುಲಿ ಇದು ಸೈಜಲ್ಲಿ ಕೂಡ ನನ್ನ ಓಲ್ಡ್ ಮಾಪಿಗಿಂತ ಸ್ವಲ್ಪ ದೊಡ್ಡದಾಗಿ ಇದೆ. ಆ್ಯಕ್ಚುಲಿ ನಾನು ಅಮೆಜಾನ್ನಲ್ಲಿ ಖಾಲಿ ಮಾಪನ್ನು ಹುಡುಕ್ತಾ ಇದ್ದೆ, ನನಗೆ ಯಾವುದೇ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಇದನ್ನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿರೋದು. ಸೊ ವಾಲ್ಕ್ರೆ ಇರುವ ಕಾರಣ ಆರಾಮಾಗಿ ಈ ಮಾಪನ್ನು ತೆಗೆದು ಕ್ಲೀನ್ ಕೂಡ ಮಾಡ್ಕೊಳ್ಬೋದು, ಹಾಗೆ ಫಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಇದರ ಹ್ಯಾಂಡಲ್ ನೋಡಿ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ. ಹಾಗೆ ಇದು ನಾಲ್ಕು ಡೈರೆಕ್ಷನಲ್ಲಿ ಕೂಡ ಟರ್ನ್ ಆಗುತ್ತೆ. ಇನ್ನು ಸ್ಟೀಲ್ ರಾಡನ್ನು ಕೊಟ್ಟಿದ್ದಾರೆ, ಒಂದಕ್ಕೊಂದು ಒಂದರೊಳಗೆ ಫಿಕ್ಸ್ ಮಾಡಿಕೊಂಡ್ರೆ ನಮಗೆ ಬೇಕಾದಷ್ಟು ಹೈಟಿಗೆ ಈ ಮಾಪನ್ನು ನಾವು ಉದ್ದ ಮಾಡ್ಕೊಳ್ಬೋದು, ಸುಲಭವಾಗಿ ಅಸೆಂಬಲ್ ಮಾಡ್ಕೊಳ್ಬೋದು. ಮಾಪ್ ಏನೋ ಚೆನ್ನಾಗಿದೆ, ಆದರೆ ಸ್ವಲ್ಪ ಸೈಜಲ್ಲಿ ದೊಡ್ಡದಾಗಿರೋದ್ರಿಂದ ಇದು ನನ್ನ ಮಾಪ್ ಬಕೆಟಲ್ಲಿ ಕರೆಕ್ಟಾಗಿ ಫಿಟ್ ಆಗಲಿಲ್ಲ. ಆದರೂ ತೊಂದರೆ ಇಲ್ಲ, ಮ್ಯಾನೇಜ್ ಮಾಡ್ಬೋದು. ಇನ್ ಕೇಸ್ ನನ್ನ ಮಾಪ್ ಬಕೆಟ್ ಕೂಡ ಏನಾದರೂ ಹಾಳಾದರೆ ಇದರ ಸೈಜಿನ ಬಕೆಟನ್ನೇ ನಾನು ತೊಗೊಳ್ಬೇಕು ಅಂತಿದ್ದೇನೆ. ನಂತರ ನಾನು ನನ್ನ ಓಲ್ಡ್ ಮಾಪ್ ಇದೆಯಲ್ಲ ಅದನ್ನು ರಿಪೇರ್ ಕೂಡ ಮಾಡಿದೆ. ಆ್ಯಕ್ಚುಲಿ ಒಂದು ಗ್ಲೂ ಹಾಕಿಬಿಟ್ಟು ಅದನ್ನು ಫಿಕ್ಸ್ ಮಾಡಿದೆ. ಅದು ಕೂಡ ತುಂಬಾ ಒಳ್ಳೆ ಕಂಡೀಷನಲ್ಲಿ ಇವಾಗ ರನ್ ಆಗ್ತಾ ಇದೆ. ಹಾಗೆ ಇದರ ಡೆಮೋ ಕೂಡ ನೀವೀಗ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವೀಡಿಯೋದಲ್ಲಿ ನಿಮ್ಮನ್ನು ಮತ್ತೊಮ್ಮೆ ಸಿಗ್ತೇನೆ. Till then take care and bye.